ಅನಾಗರಿಕ ಭೂಮಿಯಲ್ಲಿ ನಾಗರಿಕತೆ ಬೆಳೆಯುತ್ತಾ ಬೆಳೆಯುತ್ತಾ ಬಂದು ಒಂದು ನಾಗರಿಕ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥ ಹೊತ್ತಿನಲ್ಲಿ ಮತ್ತೆ ಪುನಃ ಅನಾಗರಿಕತೆಯತ್ತ ಈ ಸಮಾಜ, ಕೇವಲ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವವೇ ಆ ಕಡೆಗೆ ತಿರುಗುತ್ತಾ ಇದೆ ಏನೋ ಅಂತ ಅನ್ನಿಸ್ತದೆ. ಮನುವಾದ, ಕೋಮುವಾದ ಇದು ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಮನುವಾದ ಬೇರೆ ಅಲ್ಲ, ಕೋಮುವಾದ ಬೇರೆ ಅಲ್ಲ. ಈ ಮನುವಾದ ಬೆಳೆಯುತ್ತಾ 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 ಬಂದ ಹಾಗೆ ಈ ಸಮಾಜದಲ್ಲಿ ಒಂದಷ್ಟು ದಲಿತರು, ಒಂದಷ್ಟು ಶೋಷಿತರು, ಒಂದಷ್ಟು ದಮನಿತರು ಇಲ್ಲಿ ಹುಟ್ಟಿಕೊಳ್ತಾರೆ. ಮನುವಾದದ ಉದ್ದೇಶವೇ ಅದುವೇ. ಒಂದಷ್ಟು ಜನರನ್ನ ಉನ್ನತ ಶ್ರೇಣಿ ಅಂತ ಅವರನ್ನ ಗುರುತಿಸಿ, ಒಂದಷ್ಟು ಜನರನ್ನ ಕೆಳಗಿನ ಶ್ರೇಣಿಗಳು, ಅದಕ್ಕಿಂತ ಕೆಳಗಿನ ಶ್ರೇಣಿಗಳು ಅಂತ ಸಮಾಜವನ್ನು ಶ್ರೇಣೀಕರಿಸಿ ಆ ಮೂಲಕ ಶೋಷಣೆ ಮಾಡಿ ಇಲ್ಲಿ ರಾಜ್ಯಭಾರವನ್ನು ಮಾಡುವಂತಹ ಒಂದು ವ್ಯವಸ್ಥೆಯೇ ಈ ಮನುವಾದ ಅಥವಾ ಕೋಮುವಾದ. ಇವತ್ತು ಕೇವಲ ಭಾರತ ಮಾತ್ರ ಅಲ್ಲ, ಇವತ್ತು ಅಮೆರಿಕದಲ್ಲಿ ಟ್ರಂಪ್ ಗೆದ್ದಿದ್ರೆ ಅದು ಕೂಡ ಅಲ್ಲಿನ ಮನುವಾದದ ಆಧಾರದ ಮೇಲೆ ಅವರು ಗೆದ್ದದ್ದು. ಬಲಪಂಥೀಯ ಚಿಂತನೆಗಳನ್ನ ತುಂಬಿಕೊಂಡಂತಹ ಟ್ರಂಪ್ ಅವರು ಏನು ಅಮೆರಿಕದಲ್ಲಿ ಗೆದ್ದಿದ್ದಾರೆ, ಅದೇ ರೀತಿ ಭಾರತದಲ್ಲಿ ಕೂಡ ಇವತ್ತು ಬಲಪಂಥೀಯ ಚಿಂತನೆಗಳ ಮನುವಾದವನ್ನ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡಂತಹ, ತಲೆಯ ಮೇಲೆ ಹೊತ್ತು ಮೆರೆಸುತ್ತಿರುವಂತಹ ಒಂದು ದೊಡ್ಡ ಶಕ್ತಿ ಇವತ್ತು ಈ ರಾಷ್ಟ್ರವನ್ನು ಆಳ್ತಾ ಇದೆ. ಯಾರು ಈ ಮನುವಾದದ ಏನು ಪೆಟ್ಟನ್ನು ತಿಂದಿದ್ದಾರೋ ಅವರೇ ಇವತ್ತು ಮನುವಾದವನ್ನು ಬೆಂಬಲಿಸ್ತಾ ಇರುವಂತಹ ದುರಂತ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಇವುಗಳನ್ನ ನಾವು ತೊಡೆದು ಹಾಕಬೇಕಾಗಿದ್ರೆ ಯಾರು ಮನುವಾದದ ಬಲಿಪಶುಗಳು ಅವರಿಗೆ ನಾವು ಅವರ ಸತ್ಯದ ಅರಿವನ್ನು ಅವರಿಗೆ ಮಾಡಿಕೊಡ್ಬೇಕಾದಂತ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ನಾವು ಮೊನ್ನೆ ಹೊಸ ಒಂದು ಸಮಿತಿಯನ್ನು ಇಲ್ಲಿ ರಚನೆ ಮಾಡುವುದಕ್ಕೆ ಕಳೆದ ತಿಂಗಳ 9ನೇ ತಾರೀಕಿನಂದು ಇಲ್ಲಿ ಸೇರಿದ್ದೆವು. ಕೇವಲ ಪ್ರಧಾನ ಸಂಚಾಲಕರನ್ನು ಮಾತ್ರ ಆಯ್ಕೆ ಮಾಡಲಾಯಿತು. ತಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನಂಬಿಕೆಯಿಂದ ನನ್ನನ್ನು ತಾವು ಪ್ರಧಾನ ಸಂಚಾಲಕನಾಗಿ ಆಯ್ಕೆ ಮಾಡಿದ್ರಿ. ಆನಂತರ ನನಗೆ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಒಂದು ಪೂರ್ಣ ಪ್ರಮಾಣದ ಸಮಿತಿಯನ್ನು ರಚಿಸುವುದು. ಆ ರಚಿಸುವ ಮೊದಲು ಎಲ್ಲ ಜನರ ಜೊತೆಗೂ ಏನು ಸಮಾಲೋಚನೆಯನ್ನು ನಡೆಸಿ, ಎಲ್ಲ ಬೇಕು ಬೇಡ, ಯಾರಿರ್ಬೇಕು ಯಾರಿರಬಾರ್ದು, ಯಾರ ಸಾಮರ್ಥ್ಯ ಏನು, ಅದರ ಜೊತೆಗೆ ಸಾಮಾಜಿಕ ನ್ಯಾಯವನ್ನು ಕೂಡ ಅದರಲ್ಲಿ ತುಂಬುವಂತ ದೃಷ್ಟಿಯಿಂದ ಒಂದು ತಿಂಗಳು 10-15 ದಿವಸಗಳ ಕಾಲವನ್ನು ನಾನು ತಗೊಂಡಿದ್ದೇನೆ. ಒಂದು ಪರಿಪೂರ್ಣವಾದಂತಹ ಮತ್ತು ಸಮತೋಲಿತವಾದಂತಹ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇನೆ ಅನ್ನುವ ಭರವಸೆ ನನಗಿದೆ. ಇದನ್ನ ಇಟ್ಟುಕೊಂಡು ಇವತ್ತು ನಾವು ಇಲ್ಲಿ ಸಮಿತಿಯನ್ನ ಘೋಷಣೆ ಮಾಡಲಿಕ್ಕೆ ಇದ್ದೇವೆ. ಈ ಸಮಿತಿ ಆದ ನಂತರ ಕೇವಲ ಈ ಸಮಿತಿ ಆದ್ರೆ ಸಾಕಾಗುವುದಿಲ್ಲ. ಈ ಮಧ್ಯೆ ನಾವು ಮೊನ್ನೆ ಏನು ಇಲ್ಲಿ ಸಭೆ ನಡೆಸಿ ಪ್ರಧಾನ ಸಂಚಾಲಕನಾಗಿ ನಾನು ಆಯ್ಕೆಯಾದ ನಂತರ ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಅನ್ನು ನಾನು ಸೃಷ್ಟಿ ಮಾಡಿದ್ದೆ, ಒಂದು ತಯಾರು ಮಾಡಿದ್ದೆ. ಆ ಗ್ರೂಪ್ ಅನ್ನ ಪಬ್ಲಿಕ್ ಡೊಮೈನ್ಗೆ ನಾನು ಬಿಟ್ಟಿದ್ದೆ, ಯಾರು ಬೇಕಾದ್ರೂ ಸೇರ್ಕೊಳ್ಬೋದು ಅಂತ. ಕೇವಲ 2-3 ದಿವಸದಲ್ಲಿ ಸುಮಾರು 1,000 ಜನ ಈ ಗ್ರೂಪಿಗೆ ಸೇರ್ಕೊಂಡಿದ್ದಾರೆ. ಇದು ಬಂಧುತ್ವದ ಹಸಿವು, ಪ್ರೀತಿಯ ಹಸಿವು, ಸಹೋದರತೆಯ ಹಸಿವು ನಮ್ಮ ಜನರಿಗೆ ಎಷ್ಟು ಇದೆ ಅನ್ನೋದರ ದ್ಯೋತಕ. ಇವತ್ತು ಆ ಗ್ರೂಪಿನಲ್ಲಿ ಸೇರಿದ ಎಲ್ಲರನ್ನು ನಾವು ಬಳಸಿಕೊಳ್ಳಬೇಕಾಗಿದೆ. ಆ ಗ್ರೂಪಿನಲ್ಲಿ ಇರುವ ಅಥವಾ ನಮ್ಮ ಜೊತೆಗೆ ಸಹಮತವನ್ನು ಹೊಂದಿದಂತಹ ಎಲ್ಲ ಪುತ್ತೂರಿನ ನಾಗರಿಕರನ್ನ ಜೊತೆಗೆ ಕೊಂಡೊಯ್ಯಬೇಕಾಗಿದೆ. ಇದು ಆಗಬೇಕಾಗಿದ್ರೆ ನಾವು ಗ್ರಾಮಗಳಿಗೆ ಹೋಗಬೇಕಾಗಿದೆ. ಗ್ರಾಮಗಳಿಗೆ ಹೋಗಿ ಗ್ರಾಮಗಳಲ್ಲಿ ಗ್ರಾಮಗಳ ಸಮಿತಿಯನ್ನು ಮಾಡಬೇಕಾಗಿದೆ. ಕೇವಲ ಕಾರ್ಯಕಾರಿ ಸಮಿತಿ, ಗ್ರಾಮ ಸಮಿತಿ ಮಾಡಿದ್ರೆ ಮಾತ್ರ ಸಾಕಾಗುವುದಿಲ್ಲ. ನಾವು ಜನರ ಕಣ್ಣನ್ನು ತೆರೆಸುವ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಬೇಕಾಗಿದೆ. ಆಗಾಗ ಇವತ್ತು ಇಲ್ಲಿ ಕೂಡ ಅದೇ ನಿಟ್ಟಿನಲ್ಲಿ ಒಂದು ನಾವು ಗೋಷ್ಠಿಯನ್ನು ಇಟ್ಟಿದ್ದೇವೆ. ನಮ್ಮ ಐವಾನ್ ಲೋಬಾ ಅವರು, ನಮ್ಮ ಮಹಿಳಾ ಕಾಲೇಜಿನ ಲೆಕ್ಚರ್ ಅವರು ಈ ಏನು ಸಮಾಜದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ಹೊಂದಿದಂತಹ ಒಬ್ಬ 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 ಪ್ರಾಧ್ಯಾಪಕರು. ಅವರನ್ನ ಕೇಳಿಕೊಂಡು ಅವರನ್ನ ಇವತ್ತು ಇಲ್ಲಿಗೆ ಬರಹೇಳಿ ಅವರ ಮೂಲಕ ಇವತ್ತು ಒಂದು ಸಂವಿಧಾನದ ಮೇಲೆ ಮನುವಾದದ ತೂಗುಗತಿ ಅನ್ನುವ ಒಂದು ಗೋಷ್ಠಿಯನ್ನು ನಾವು ಇಲ್ಲಿ ಇಡ್ತಾ ಇದ್ದೇವೆ. ಈ ಗೋಷ್ಠಿ ಕೇವಲ ಈ ಒಂದು ಗೋಷ್ಠಿಗೆ ಸೀಮಿತ ಆಗಬಾರದು. ಪುತ್ತೂರಿನ ಅಲ್ಲಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯ ಗೋಷ್ಠಿಗಳು, ವಿಚಾರ ವಿನಿಮಯಗಳು, ವಿಚಾರ ಸಂಕಿರಣಗಳು, ಚರ್ಚೆಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಹೋದಾಗ ಜನರಿಗೆ ನಮ್ಮ ಮಾತು ಕೇಳ್ತಾ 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 ಇದು ಸತ್ಯ ಅಂತ ಅನಿಸ್ತದೆ. ಹಾಗಾಗಿ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕಾಗಿದೆ. ನಾವೆಲ್ಲ ಸೇರಿ ಒಟ್ಟಿಗೆ ಇದನ್ನ ಕಟ್ಟಬೇಕಾಗಿದೆ. ಮಾನವ ಬಂಧುತ್ವ ವೇದಿಕೆ ಯಾವುದೇ ಒಂದು ರಾಜಕೀಯ ಪಕ್ಷ ಅಲ್ಲ, ಯಾವುದೇ ರಾಜಕೀಯ ಉದ್ದೇಶವನ್ನು ಇದು ಹೊಂದಿಲ್ಲ. ಇದು ಕೇವಲ ಒಂದು ಚಳುವಳಿ ಮಾತ್ರ. ಚಳುವಳಿಯ ಉದ್ದೇಶ ಒಂದು ಸಮ ಸಮಾಜವನ್ನು ನಿರ್ಮಾಣ ಮಾಡುವುದು, ಅದರ ಜೊತೆಗೆ ಸಂವಿಧಾನಕ್ಕೆ ನಾವು ಇಲ್ಲಿ ಗೌರವವನ್ನು ತರುವುದು, ಸಂವಿಧಾನವನ್ನ ಯಾರೂ ಬದಲಾಯಿಸದ ಹಾಗೆ ನೋಡಿಕೊಳ್ಳುವುದು, ಅದರ ಜೊತೆಗೆ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಯಾವುದೇ ಕೋಮು ದ್ವೇಷ ಇಲ್ಲದೆ ಎಲ್ಲ ಪುತ್ತೂರಿನ ನಾಗರಿಕರು ಅಣ್ಣ ತಮ್ಮಂದಿರ ಹಾಗೆ ಜಾತಿ, ಮತ, ಧರ್ಮ, ಕುಲಗಳ ಭೇದ ಇಲ್ಲದೆ ಪ್ರೀತಿಯಿಂದ ಬದುಕುವುದು. ಇಷ್ಟು ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವೆಲ್ಲ ಸೇರಿ ಇದನ್ನು ಕಟ್ಟಬೇಕಾಗಿದೆ. ಇದಕ್ಕೆ ನಾಯಕರಿಲ್ಲ. ನೆಪ ಮಾತ್ರಕ್ಕೆ ನಾನು ಪ್ರಧಾನ ಸಂಚಾಲಕನಾಗಿದ್ದೇನೆ. ನಾವೆಲ್ಲರೂ ನಾಯಕರು, ಇಲ್ಲಿ ಸೇರಿದಂತ ಎಲ್ಲರೂ ಇದರ ನಾಯಕರೇ. ಒಂದಷ್ಟು ಜನ ಹೊರಗೆ ಇದ್ದಾರೆ. ಅವರು ಇವತ್ತು ಕೆಲವರು ಬರುವವರಿಗೆ ಬೇರೆ ಬೇರೆ ಕಾರಣಕ್ಕೆ ಕೆಲವರು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ, ಕೆಲವರು ಬರ್ಲಿಲ್ಲ, ಅಡ್ಡಿ ಇಲ್ಲ. ನಾವು ಇಷ್ಟು ಜನ ಇದ್ದೇವೆ, ನಾವೆಲ್ಲರೂ ಇದರ ನಾಯಕರೇ. ಅದೇ ಅದೇ ಉದ್ದೇಶದಿಂದಲೇ ಇಲ್ಲಿ ನಾವು ಇವತ್ತು ಯಾವುದೇ ರೀತಿಯ ಸ್ಟೇಜ್ ಅನ್ನು ನಿರ್ಮಾಣ ಮಾಡಲಿಲ್ಲ. ಎಲ್ಲರೂ ನಾಯಕರು. ಇದು ಒಂದು ರೀತಿಯಲ್ಲಿ ಸಮ ಸಮಾಜದ ನಿರ್ಮಾಣದ ಮೊದಲ ಹೆಜ್ಜೆ. ಎಲ್ಲರೂ ಸಮಾನರು, ಯಾವುದೇ ಭೇದ ಇಲ್ಲ ನಮ್ಮೊಳಗೆ. ನಮ್ಮ ನಮ್ಮ ವಿಚಾರಗಳೇನಿದೆ ಅದನ್ನ ಸ್ಟೇಜ್ಗೆ ಹತ್ತಿ ಎಲ್ಲರೂ ಅವರ ವಿಚಾರವನ್ನು ಇಲ್ಲಿ ಮಂಡನೆ ಮಾಡಬಹುದಾಗಿದೆ. ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನ ಮುಂದುವರಿಸುತ್ತಾ ನಾವೀಗ ಮುಂದಿನ ಹಂತಕ್ಕೆ ತೆರಳಬೇಕಾಗಿದೆ. ಇವತ್ತು ನಮಗೆ 4 ಎಜೆಂಡಾಗಳು ಇದೆ. ಒಂದು ಪುತ್ತೂರು ತಾಲೂಕಿನ ತಾಲೂಕು ಸಂಚಾಲನ ಸಮಿತಿಯ ಘೋಷಣೆ, ಇನ್ನೊಂದು ಗ್ರಾಮ ಸಮಿತಿಯನ್ನು ರಚಿಸುವ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ, ಅದರ ಜೊತೆಗೆ ಇನ್ನೂ ಕೆಲವೊಂದು ವಿಚಾರಗಳಿದೆ. ಈಗ ನಾನು ಮೊದಲಿಗೆ Puttur ಸಂಚಾಲನ ಸಮಿತಿಯನ್ನ ಘೋಷಣೆ ಮಾಡ್ತೇನೆ. ಅಂದ್ರೆ ಸಂಘಟನಾತ್ಮಕ ವಿಚಾರ ವಿನಿಮಯದ ಮೊದಲನೆಯ ಪಾಯಿಂಟ್ ಅನ್ನು, ಮೊದಲನೆಯ ಸಬ್ಜೆಕ್ಟ್ ಅನ್ನು ನಾನಿಲ್ಲಿ ಘೋಷಣೆ ಮಾಡ್ತೇನೆ. ನನ್ನ ಕೈಯಲ್ಲಿ ಪಟ್ಟಿ ಇದೆ, ನಾನು ಒಬ್ಬನೇ ತಯಾರಿಸಲಿಲ್ಲ. ಬಹಳಷ್ಟು ಜನರಿಗೆ ಮಾತನಾಡಿ ಅನೇಕ ಜನರ ಹತ್ರ ವಿಚಾರ ವಿಮರ್ಶೆಯನ್ನು ಮಾಡಿ ನಮ್ಮಲ್ಲಿ ಕೆಲವರ ಜೊತೆಗೆ ಮಾತಾಡಿಕೊಂಡು ಈ ಪಟ್ಟಿಯನ್ನ ಮಾಡಿದ್ದೇನೆ. ದಯವಿಟ್ಟು ತಾವೆಲ್ಲರೂ ಇದನ್ನು ಸ್ವೀಕರಿಸಬೇಕು ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರಧಾನ ಸಂಚಾಲಕನಾಗಿ ನಾನು ಅಂದ್ರೆ ಅಮಳ ರಾಮಚಂದ್ರ ಇರ್ತೇನೆ. ಒಂದು 9 ಜನ ಸಹ ಸಂಚಾಲಕರನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದರಲ್ಲಿ ಒಬ್ಬರು ಮೌರಿಸ್ ಮಸ್ಕರೇನಸ್ ಅವರು, ಇನ್ನೊಬ್ಬರು ಮೊಹಮ್ಮದ್ ರಿಯಾಜ್ ಕೊಪ್ಪಳ ಅವರು, ಮತ್ತೊಬ್ಬರು ಗಗನ್ದೀಪ್ ಬನ್ನೂರ್ ಅವರು, ಮತ್ತೊಬ್ಬರು ಮನೋಹರ್ ರೈ ಎಂಡಸಾಗು ಅವರು, ಇನ್ನು ಉಲ್ಲಾಸ್ ಕೋಟ್ಯಾನ್ ಅವರು, ಅಬ್ದುಲ್ ರೆಹಮಾನ್ ಯೂನಿಕ್ ಅವರು, ರಾಮ ಪಾಂಬಾರು ಅವರು, ಸದಾನಂದ ನಾಯ್ಕರು, ಆಮೇಲೆ ಜಾನ್ ಕಿನ್ವುಟ್ ಮಸ್ಕರೇನಸ್ ಅವರು. ಇವರೆಲ್ಲ ನಾವು ಮೊನ್ನಿನ ಸಭೆ ಮಾಡುವಾಗ ಬಹಳಷ್ಟು ಶ್ರಮವನ್ನು ಹಾಕಿದ್ದಾರೆ, ಜನಸಂಪರ್ಕವನ್ನು ಮಾಡಿದ್ದಾರೆ. ನಮ್ಮ ಇಡೀ ಮಾನವ ಬಂಧುತ್ವ ವೇದಿಕೆಯ ಬ್ಯಾಕ್ ಬೋನ್ ಹಾಗೆ ಇವರು ನಿಂತಿದ್ದಾರೆ. ಇವರು 9 ಜನರನ್ನು ನಾವು ಈ ಮಾನವ ಬಂಧುತ್ವ ವೇದಿಕೆಯ ಸಹ ಸಂಚಾಲಕರಾಗಿ ಆಯ್ಕೆ ಮಾಡ್ತಾ ಇದ್ದೇವೆ. ಇನ್ನು ಪುತ್ತೂರು ನಗರಕ್ಕೆ ಶ್ರೀ ರೋಷನ್ ರೈ ಬನ್ನೂರು ಅವರು, ಶ್ರೀ ವಾಲ್ಟರ್ ಸೀಕ್ವೆರ ಪರ್ಲಡ್ಕ ಮತ್ತು ಇಸ್ಮಾಯಿಲ್ ಬಳುವರವರನ್ನು ಸಂಚಾಲಕರಾಗಿ ಆಯ್ಕೆ ಮಾಡಿದ್ದೇವೆ. ಪುತ್ತೂರಿನ ಎಲ್ಲ ಭಾಗದ ಪರಿಚಯ ಇರುವವರು, ವಿಶೇಷವಾಗಿ ಇಲ್ಲಿ ಜನರ ಪ್ರೀತಿಯನ್ನು ಪಡ್ಕೊಂಡವರು, ಇವರನ್ನ ಆಯ್ಕೆ ಮಾಡ್ತಾ ಇದ್ದೇವೆ. ಇನ್ನು ಆಮೇಲೆ ಪುತ್ತೂರು ನಗರಕ್ಕೆ 9 ಜನ, 10 ಜನ ಸಹ ಸಂಚಾಲಕರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಮೊದಲನೆಯವರು ದಾಮೋದರ ಭಂಡಾರ್ಕರ್, ಆಮೇಲೆ ವಿಕ್ಟರ್ ಪಾಯ್ಸ್, ರೋಷನ್ ಎಲ್ ಡಯಾಸ್ ಬಪ್ಪಳಿಗೆ, ಶೇಖರ ಪಡೀಲು, ಐವಾನ್ ಡಿಸೋಜ, ಅಭಿಷೇಕ್ ಬೆಳ್ಳಿಪಾಡಿ, ಮಂಜು ಸುವರ್ಣ, ಪ್ರಹ್ಲಾದ್ ಬೆಳ್ಳಿಪಾಡಿ, ರೋಷನ್ ಭಂಡಾರಿ ಹಾಗೂ ಮಂಜುನಾಥ್ ಕೆಮ್ಮಾಯಿ ಇವರೆಲ್ಲರೂ ಇಲ್ಲಿ ಸಹ ಸಂಚಾಲಕರಾಗಿ ಕೆಲಸ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅದರ ಜೊತೆಗೆ ಒಂದು 5 ಜಿಲ್ಲಾ ಪಂಚಾಯತ್ ವಲಯಗಳಿಗೆ ನಾವು ಇಬ್ಬರಿಬ್ಬರು ಮೂರು ಮೂರು ಜನ ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದೇವೆ. ಅದರಲ್ಲಿ ಮೊದಲನೆಯದು ನರಿಮೊಗರು ವಲಯ. ಇದರಲ್ಲಿ ಹಬೀಬುಲ್ಲಾ ಕಣ್ಣೂರ್ ಅವರು, ರಾಮಚಂದ್ರ ಸೊರಕೆ ಅವರು, ಜುಬೈರ್ PK ಅವರು ಈ ಜವಾಬ್ದಾರಿಯನ್ನು ತಗೊಳ್ತಾರೆ. ಪಾಣಾಜೆ ವಲಯವನ್ನು ಹರೀಶ್ ಕೋಟ್ಯಾನ್ ಮತ್ತು ಫಾರೂಕ್ TM ಅವರು ಉಸ್ತುವಾರಿ ಮಾಡ್ತಾರೆ. ನೆಟ್ಟಣಿಗೆಮುಟ್ನೂರು ವಲಯವನ್ನು ಸುಂದರ ನಿಧಿಮುಂಡ ಅವರು, ಗೋಪಾಲ ಪಾಟಾಡಿ ಅವರು, ಸಿದ್ದಿಕ್ ಸುಲ್ತಾನ್ ಅವರು ಜವಾಬ್ದಾರಿ ತಗೊಳ್ತಾರೆ. ವಿಟ್ಲ ವಲಯವನ್ನು ಶ್ರೀನಿವಾಸ್ ಶೆಟ್ಟಿ ಕೊಲ್ಯ ಅವರು, ಅಬ್ದುಲ್ ಕರೀಂ ಕುತ್ತುಪಾದವ್ ಅವರು ಜವಾಬ್ದಾರಿ ತಗೊಳ್ತಾರೆ. ಪುಣಚ ವಲಯಕ್ಕೆ ಬಾಲಕೃಷ್ಣ ಪೂಜಾರಿ ಅವರು ಮತ್ತು ಮಹಾಲಿಂಗ ನಾಯಕ್ ಪುಣಚ ಅವರು ಜವಾಬ್ದಾರಿಯನ್ನು ತಗೊಳ್ತಾರೆ. ಇದರ ಜೊತೆಗೆ ನಮ್ಮಲ್ಲಿ ಒಂದು CRC ಅಂತ ಇದೆ. CRC ಅಂದ್ರೆ ಏನು ಸಿಲೋನ್ ರೀಪ್ಯಾಟ್ರಿಯೇಟ್ಸ್ ಕಾಲೋನಿ ಅಂತ. ಅಲ್ಲಲ್ಲಿ ಕಾಲೋನಿಗಳಿದೆ. ಅವರು ಕೂಡ ದಲಿತರೇ. ಅವರು ಕೂಡ ಅವರನ್ನು ಸಂಘಟನೆ ಮಾಡುವುದಕ್ಕಾಗಿ 3 ಜನ ನವ ಉತ್ಸಾಹಿ ತರುಣರನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಒಬ್ರು ಪ್ರಜ್ವಲ್ ಪ್ರಭು ಅವರು, ಇನ್ನೊಬ್ರು ಲೋಕೇಶ್ ಕೌಡಿಚಾರು ಅವರು, ಇನ್ನೊಬ್ರು ರೂಪರಾಜ್ ಮೊಗಪ್ಪೆ ಅಂತ ಹೇಳುವರು. ಇನ್ನು puttur ತಾಲೂಕಿನ ಸಂಚಾಲನಾ ಸಮಿತಿಯ ಸದಸ್ಯರಾಗಿ ಸುಮಾರು 53 ಜನರನ್ನು ಆಯ್ಕೆ ಮಾಡಿದ್ದೇವೆ. ಇದರಲ್ಲಿ ಅವರ ಹೆಸರುಗಳನ್ನು ನಾನು ಓದಿ ಹೇಳ್ತಾ ಇದ್ದೇನೆ. ಶ್ರೀ ಆಲಿಕುಂಜಿ ಕೊರಿಂಗಿಲ, ಕಲಂದರ್ ಶಾಫಿ ಸಂಪ್ಯ, ಚಂದ್ರಶೇಖರ್, ಅಬ್ದುಲ್ ಲತೀಫ್, ವಿಶ್ವನಾಥ್ ಪೂಜಾರಿ ಮಾಡವು, ಕುಮಾರ್ ಜನಪ್ರಿಯ ಆರ್ಲಪದವು, ಕಲಂದರ್ ಶಾಫಿ ನೆಕ್ಕಿಲಾಡಿ, ಬಿ ಮಣಿ ಬಪ್ಪಳಿಗೆ, ದಿನೇಶ್ ಕೆ, ಬಾಲಕೃಷ್ಣ ಗೌಡ ಪಟ್ರೆ, ಶಾಹುಲ್ ಹಮೀದ್ ಜಾಲಗದ್ದೆ, ಮಹೇಶ್ ಕೆ ಪಟ್ಟೆ, ಗ್ರೆಗರಿ ಡಿಸೋಜ, ರೊನಾಲ್ಡ್ ಮಂತೆರೋ, ವಿನೋದ್ ರೈ ಕೆಳಗಿನ ಮನೆ, PM Ibrahim, Vitala Naik, ಕಲಾವಿದ ಕೃಷ್ಣ.